ನವರಾತ್ರಿ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಮೇಡಮ್, ನಿಮ್ಮ ಹೆಸರೇನು ಹೇಳಿ?
ಗಾಯತ್ರಿ ಪವಾರ್.
ಗಾಯತ್ರಿ ಪವಾರ್ ಅಂತೇಳಿ. ಇವತ್ತು ನವರಾತ್ರಿ ಉತ್ಸವ ಮಾಡ್ತಾ ಇದ್ದೀರಲ್ಲ, ಏನೇನ್ ಮಾಡಿದ್ರಿ ಹೇಳ್ರಿ?
ಹೌದು, ಬೆಳಿಗ್ಗೆಯಿಂದ ಅಮ್ಮನಿಗೆ ಆ, ಇದು ಅಭಿಷೇಕ ಆಯ್ತ್ರಿ, ಅಲಂಕಾರ ಆಯ್ತು, ಘಟ್ಟ ಆಯ್ತ್ರಿ.
ಹ್ಮ್ ಹ್ಮ್ ಹ್ಮ್
ಇವಾಗ ಸಾಯಂಕಾಲ ದೇವಿದು ಹ್ಮ್, ಓದ್ತಾ ಇದ್ರು.
ಪುರಾಣ ಅಂದ್ರೆ ಒಂಬತ್ತು ದಿವಸ ಕಾರ್ಯಕ್ರಮಗಳು ಮಾಡ್ತಾರೆ.
ಹೌದ್ರಿ, ಇರ್ತೈತ್ರಿ.
ಒಂಬತ್ತು ದಿವಸ ಡಿಫ್ರೆಂಟ್ ಬೇರೆ ಬೇರೆ ಕಾರ್ಯಕ್ರಮಗಳು.
ಬೆಳಿಗ್ಗೆ ಎಲ್ಲ ಹೆಣ್ಮಕ್ಳಿಗೆಲ್ಲ ಉಡಿ ತುಂಬೋದು ಐತ್ರಿ.
ಹ್ಮ್ ಹ್ಮ್
ಬರ್ತಾರ ಎಲ್ಲಾರು, ಸಾಕಷ್ಟು ಎಲ್ಲಾರು ದೇವಿದು ದರ್ಶನ ಮಾಡ್ಲಿಕ್ಕೆ ಆ, ಬರ್ಬೇಕಂತಂದು ವಿನಂತಿ ರೀ.
ಹಾ, ಎಲ್ಲರಿಗ ನವರಾತ್ರಿ ಶುಭಾಶಯಗಳು ಹೇಳ್ಬಿಟ್ರಿ.
ನವರಾತ್ರಿಯ ಶುಭಾಶಯಗಳು, ಎಲ್ಲರಿಗೂ ಶುಭಾಶಯಗಳು.
ಹಾ, ಹೇಳಿ ಮೇಡಮ್, ನಿಮ್ಮ ಹೆಸರು?
ಜ್ಯೋತಿ ಕಾಟ್ವಾಲ್.
ಜ್ಯೋತಿ ಕಾಟ್ ಮೇಡಮ್, ನೀವು ನವರಾತ್ರಿ ಶುಭಾಶಯಗಳು ಹೇಳಿ.
ಹ್ಯಾಪಿ ದಸರಾ.
ಓಕೆ, ಪೂಜೆ ಅವನ್ನೆಲ್ಲ ಮಾಡ್ತಾರೆ?
ಹಾ, ಪೂಜೆ ಮಾಡ್ತೀವಿ, ಘಟ ಹಾಕ್ತೀವಿ.
ಹಾ, ಹೌದಲ್ಲ, ಘಟ ಸ್ಥಾಪನೆ ಮಾಡ್ತಾರೆ. ಮೇಡಮ್, ನಿಮ್ಮ ಹೆಸರು?
ನಮ್ಮ ಹೆಸರು ರಾಧಿಕಾ ಎಸ್ ಬಾವಿಕಟ್ಟಿ ಅಂತ. ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾ
ಪ್ರತಿ ವರ್ಷದಂತೆ ದಸರಾ ನವರಾತ್ರಿಯ ಆ, ಆಚರಣೆಯನ್ನ ಮಾಡ್ತೇವೆ.
ಹಾ
ಮತ್ತೆ ನವರಾತ್ರಿಯ ಐದನೇ ದಿನದಿಂದ ಐದನೇ ದಿನದಿನ ನಾವೇನ್ ಮಾಡ್ತೀವಿ ಅಂದ್ರೆ ಕುಂಕ ಸಾಮೂಹಿಕ ಕುಂಕುಮಾರ್ಚನೆಯನ್ನು ಆಚರಿಸುತ್ತೇವೆ.
ಹಾ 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 ಹಾ
ಎಲ್ಲಾ ಮಹಿಳೆಯರು ಬಂದು ಕುಂಕುಮಾರ್ಚನೆ ಪೂಜೆಯನ್ನು ತಗೋಬೇಕಂತ, ಭಾಗವಹಿಸಬೇಕಂತ ಕೇಳ್ಕೊಳ್ತೀವಿ.
ಹಾ ಅಂದ್ರೆ ಆ, ಮ- ನವರಾತ್ರಿ ಅಂದ್ರೆ ಮಹಿಳೆಯರಿಗೆ ವಿಶೇಷವಾಗಿರ್ತಕ್ಕಂಥ ದಿವಸ ಅಲ್ವಾ?
ಹಾ ಹೌದ್ರಿ, ಮಹಿಳೆಯರಿಗೆ ವಿಶೇಷವಾಗಿ ಕುಂಕುಮಾರ್ಚನೆ ಇರ್ತದೆ, ಬೆಳಗ್ಗೆ ಇರುತ್ತೆ, ಬೆಳಗ್ಗೆ ಇರುತ್ತೆ.
ಆ, ಬೆಳಗ್ಗೆನೆ ಬೆಳಗ್ಗೆನೆ ಎದ್ದು ಬಿಡ್ತೀರಿ. ಎಷ್ಟ್ ಎಷ್ಟು ಗಂಟೆಗೆ ಎದ್ದು ಹೇಳ್ತೀರಿ ನೀವು?
ಎಂಟ್ ಆ, ಐದ್
ಐದು ಐದು ನಾಲ್ಕು ಐದು
ಎಂಟು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಬೆಳಗ್ಗೆ.
ಹೌದಾ? ಅಂದ್ರೆ ಆಮ್, ವಿಶೇಷವಾಗಿ ಒಂಬತ್ತು ದಿವಸ ನೀವು ಇಲ್ಲಿ
ಒಂಬತ್ತು ದಿವಸ ಮಾಡ್ತೀವಿ. ಅದರಲ್ಲಿ ಐದನೇ ದಿನ ಮಾತ್ರ ಸಾಮೂಹಿಕ ಕುಂಕುಮಾರ್ಚನೆ ಇರ್ತದೆ.
ಹಾ ಕುಂಕುಮಾರ್ಚನೆ ಇಲ್ಲಿ ಮಾಡಿಸ್ತಾರೆ.
ಮುತ್ತೈದೆಯರ ಕೈಲಿ ಅದನ್ನು ಮಾಡ್ತೀವಿ. ಯಾರು, ನನ್ನ ಹೆಸರು ಸ್ನೇಹ ಮೇರ್ವಾಡೆ ಅಂತ.
ನಿಮ್ಮ ಹೆಸರು ಮೇಡಮ್? ಹೌದಾ?
ಒಂಬತ್ತು ದಿನಾನು ದೇವಿ ಬೆಳಿಗ್ಗೆ ಮಹಾಮಂಗಳಾರತಿ ಇರುತ್ತೆ, ಮತ್ತೆ ಪ್ರಸಾದ ಇರುತ್ತೆ, ಸಾಯಂಕಾಲನು ಆರತಿ ಇರುತ್ತೆ, ಮತ್ತೆ ಮಹಾಪ್ರಸಾದ ಇರುತ್ತೆ.
ಹಾ ಹಾ ಹಾ
ಯಾವಾಗ್ನು ಎಲ್ಲ ಮಹಿಳೆಯರು ಒಂಬತ್ತು ದಿನಾನು ಸೇರ್ತೀವಿ, ಎಲ್ಲಾರು ನೃತ್ಯನೂ ಮಾಡ್ತೀವಿ.
ಹಾ
ಇದೇ
ನೃತ್ಯ ಮಾಡ್ತೀರಾ?
ಹ್ಞೂ ಮಾಡ್ತೀವ್ರಿ.
ಅಂದ್ರೆ ಭಜನೆ?
ಎಲ್ರು ಮಾಡ್ತೀವಿ, ಭಜನೆ ಮಾಡ್ತೀವಿ. ಭಜನೆ ಸಮೇತ ಆಮೇಲೆ ಅದೆಲ್ಲ ಪ್ರಸಾದ
ಹಾ, ದಾಂಡಿಯಾ?
ದಾಂಡಿಯಾ.
ಆದ್ಮೇಲೆ ದಾಂಡ್ಯ ಮಾಡ್ತೀವಿ. ಎಲ್ರು ಮಹಿಳೆಯರು, ಗಂಡ್ಮಕ್ಳು,
ಹಾ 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 ಹಾ
ಮಕ್ಕಳು.
ಎಲ್ರು ಎಲ್ಲ ಚಿಕ್ಕ ಮಕ್ಳು, ದೊಡ್ಡೋರು ಎಲ್ರು ಸೇರಿ ಒಂಬತ್ ದಿನಾನು ಹಬ್ಬ ಮಾಡ್ತೀವಿ.
ಹಾ ಹಾ
ಆಮೇಲೆ ಹತ್ತನೇ ದಿನಕ್ಕ ನಮ್ದು ಬನ್ನಿ ಹಬ್ಬ ಇರುತ್ತೆ.
ಹಾ
ಏ ಸಾವಜಿ ಜನದ ಇದು ಹೇಳ್ಬೇಕಂದ್ರ ದೊಡ್ಡ ಹಬ್ಬನೇ ಇದು.
ಹಾ
ಈ ಹಬ್ಬದ ಸಲುವಾಗಿ ವರ್ಷ ಪೂರ್ತಿ ಕಾಯ್ತಾ ಇರ್ತೀವಿ. ಹಬ್ಬ ಬಂತಪ್ಪ ಅಂದ್ರೆ ಒಂದ್ ತಿಂಗಳ ದಿನಾನೇ ಪ್ರಿಪರೇಷನ್ ಮಾಡ್ತಿರ್ತೀವಿ.
ಹಾ ಹಾ ಅಲ್ಲ, ಬನ್ನಿ.
ಎಲ್ಲ ಜೋರ್ ಹಬ್ಬ ಬಹಳ ಇದು. ಬನ್ನಿ ದಿನ ಸಾಯಂಕಾಲ ಎಲ್ರು ಸೇರ್ತೀವಿ.
ಇಲ್ಲೇ ಸೇರ್ತೀರಾ? ಇಲ್ಲೇ.
ಇಲ್ಲೇ ಇಲ್ಲೇ ಅಂಬಾಭವಾನಿ ದೇವಸ್ಥಾನದಲ್ಲೇನೆ ಸೇರಿ ಇಲ್ಲೇ ಮಹಾಮಂಗಳಾರತಿ
ಮರಮ್ನಹಳ್ಳಿ.
ಮರಮ್ನಹಳ್ಳಿ, ಅರಪನಹಳ್ಳಿ ಅವರೆಲ್ಲ
ಇಲ್ಲಿ ಸುತ್ತಮುತ್ತಲು ಇರೋ ಎಲ್ಲ
ಎಲ್ಲರೂ ಬರ್ತಾರೆ.
ಹಳ್ಳಿಯವರೆಲ್ಲ ಬರ್ತಾರೆ.
ಆಶೀರ್ವಾದದಿಂದ ಎಲ್ಲರಿಗೂ ಶುಭ ಶುಭವಾಗಲಿ ಅಂತೇಳಿ ಹಾಗೆ ಹಾರೈಸ್ತೇನೆ.
ಹಾ ಅಲ್ಲ ಸರ್.
ಹ್ಞೂ
ಸರ್, ನವರಾತ್ರಿ ನಿಮಗೆ ದೊಡ್ಡ ಹಬ್ಬ ಅಲ್ವಾ?
ದೊಡ್ಡ ಹಬ್ಬ ಹೌದು.
ಮತ್ ನೀವು ಮೊದ್ಲು ಹೆಂಗ್ ಮಾಡ್ತಿದ್ರಿ, ಈಗ ಹೆಂಗ್ ಮಾಡ್ತಾರೆ ಸರ್?
ಈಗ ಮೊದಲಿಗಿಂತ ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ.
ಹಾ, ಮೊದ್ಲು ನೀವೆಲ್ಲ ಮಾಡ್ತಾ ಇದ್ರಲ್ಲ, ಮನ್ಯಾಗ ಮಾಡಿದ್ರ.
ಹ್ಞೂ ಮನೆ ಮನ್ಯಾಗ ಮಾಡ್ತಿದ್ವಿ. ಈಗ ದೇವ ದೇವಸ್ಥಾನ ಆದಮೇಲೆ ಹದಿನೈದು ವರ್ಷದಿಂದ ಇಲ್ಲಿ ಮಾಡಕತ್ತೀವಿ.
ಈ ದೇವಸ್ಥಾನ ಆಗಿ ಹದಿನೈದು ವರ್ಷ ಆಯ್ತು ಸರ್, ಹದಿನಾರು ವರ್ಷ ಆಯ್ತು.
ಹದಿನೈದು ವರ್ಷ, ಹದಿನಾರು ಹದಿನಾರ ಒಂದು. ಹ್ಞೂ
ಸೊ ಈಗ ಎಲ್ಲರೂ ನಿಮ್ಮ ಸಮಾಜದವರೆಲ್ಲ ಕಲ್ತು ಇವತ್ತು ಇದನ್ನ ಮಾಡ್ತಾರೆ.
ಎಲ್ಲರೂ ಐವತ್ತು ಮನೆಯವರು ಬರ್ತೀವಿ. ಮತ್ತು ಈಗೆಲ್ಲ ಬೇರೆ ಕಡೆಗೆ ಹೊಸಳ್ಳಿ, ಕೊಟ್ಟೂರು, ಹರಪನಹಳ್ಳಿ, ಹಡಗಲಿ, ಕೂಡ್ಲಿಗಿ, ಕೊಟ್ಟೂರು ಎಲ್ಲ, ಮರಮಹಳ್ಳಿ ಅವೆಲ್ಲ ಇಟಿಗಿ ಎಲ್ಲ ಅಲ್ಲಿ ಅಲ್ಲಿ ಒಂದು ಮೂವತ್ತು ಜನ ಅದಾರ.
ಹಾ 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 ಅವರೆಲ್ಲ ಬಂದು ಹಾ ಹಾ
ಹ್ಞೂ ಸಮಾಜ ಎಲ್ಲ ಸೇರಿ ಮಾಡ್ತೀವಿ.
ಸಮಾಜದಾಗ ಎಲ್ಲರೂ ಕಲ್ತು ಮಾಡ್ತಾರೆ. ಹ್ಮ್ ಹ್ಮ್ ಅಂದ್ರೆ ಮನೇಲಿ ಕೂಡ ಇದು ಘಟಸ್ಥಾಪನೆ ಅವೆಲ್ಲ ಮಾಡ್ತಾರೆ.
ಮನೆಯನ್ನು ದೇವಪುರಾಣ ಓದ್ತೀವಿ. ಇಲ್ಲಿ ಹೆಂಗೆ ಮಾಡ್ತೀವಿ ಅಲ್ಲಿ ಮನ್ಯಾಗ ಹಂಗೆ ಮಾಡ್ತೀವಿ.
ಎಲ್ಲ ಎಲ್ಲರ ಮನೆಗಳು ಮಾಡ್ತಾರೆ ಸರ್?
ಅಂದರೆ ಕೆಲವ್ರ ಮನೆ ಪದ್ಧತಿ ಇದೆ, ಕೆಲವ್ರ ಮನೆ ಹಂಗಿಲ್ಲ.
ಹಾ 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 ಈಗ ನಿಮ್ಮ ಮನೆ ಘಟಸ್ಥಾಪನೆ ಮಾಡಿ
ಹ್ಞೂ ಮೊದಲಿಂದ ಮಾಡ್ಕೊಂತ ಬಂದ ಯಜಮಾನ ಮಾಡ್ಕೊಂತ ಬಂದ್ರೆ ನಾವು ಅದನ್ನ ಮುಂದುವರ್ಸೀವಿ.
ಮುಂದುವರಿಸ್ತೀರಿ ಸರ್.
ಹ್ಞೂ.
ನಿಮ್ಮ ಹೆಸರು ಹೇಳಿ?
ದೀಪಕ್ ಸಾ ಆರ್ ಕಟಾರೆ ಅಂತ.
ಕಟಾರಿ. ಈ ಸಮಾಜದ ಅಧ್ಯಕ್ಷರಿದ್ರಿ, ತಾಲೂಕು ಅಧ್ಯಕ್ಷರಿದ್ರಿ
ಅಧ್ಯಕ್ಷರು. ಹಾಂ, ಹಗರಿಬೊಮ್ಮನಹಳ್ಳಿ ಎಸ್ ಎಸ್ ಕೆ ಸಮಾಜದ ಅಧ್ಯಕ್ಷ.
ಅಧ್ಯಕ್ಷರಿದ್ರಿ ನಿಮ್ಮ ಸಮಾಜದಿಂದ ವರ್ಷ ವರ್ಷ ಇದನ್ನು ವಿಜೃಂಭಣೆಯಿಂದ ಮಾಡ್ತಾರೆ ಸರ್. ಇವತ್ತು ಮೊದಲನೇದಾಗಿ ಎಲ್ಲರಿಗೂ
ಹೌದು ಹೌದು. ಮೊದಲನೇದಾಗಿ ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹಾಂ ಸರ್, ಏನು ಮಾಡಿದ್ರೆ ಸರ್?
ಈಗ ನವರಾತ್ರಿ ಉತ್ಸವ ಅಂದರೆ ದೇವಿ ಜಗನ್ಮಾತೆ ಇದು.
ಎಸ್.
ಆ ಜಗನ್ಮಾತೆಯನ್ನು ನಾವು ಒಂಬತ್ತು ದಿನ ಆರಾಧನೆ ಮಾಡ್ತೀವಿ.
ಹಾಂ ಹಾಂ
ಆರಾಧನೆ ಮಾಡಿ ಈಗ ಒಂಬತ್ತು ದಿನ ಡೈಲಿ ಹೂವಿನ ಅಲಂಕಾರ ಇರುತ್ತೆ, ಪ್ರಸಾದದ ವ್ಯವಸ್ಥೆ ಇದೆ, ಪುರಾಣದ ವ್ಯವಸ್ಥೆ ಮಾಡಿರ್ತಾರೆ.
ಹ್ಞೂ
ಹಾಗೆಯೇ ಡೈಲಿ ಎಂಟೂವರೆಗೆ ಮಹಾಮಂಗಳಾರತಿ ಮತ್ತು ಪ್ರಸಾದದ ವ್ಯವಸ್ಥೆ ಪ್ರತಿದಿನ ಇರುತ್ತೆ.
ರಾತ್ರಿ ರಾತ್ರಿ
ರಾತ್ರಿ ಪ್ರತಿದಿನ ಇರುತ್ತೆ.
ಪ್ರತಿದಿನ ಪ್ರತಿದಿನ. ಹಾಂ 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 ಹಾಂ
ಬೆಳಗ್ಗೆ ಉಪಹಾರದ್ದು ಇರುತ್ತೆ.
ಮುಂಜಾನೆ
ಎಲ್ಲ ಭಕ್ತರು ಸಕಲ ಇಲ್ಲಿ ಹಗರಿಬೊಮ್ಮನಹಳ್ಳಿ ಸುತ್ತಮುತ್ತಲು ಇರ್ತಕ್ಕಂಥ ನಮ್ಮ ದೇವಸ್ಥಾನ ಸುತ್ತಮುತ್ತಲು ಇರೋರು ಎಲ್ಲರೂ ಭಾಗಿಯಾಗಿ ಈ ಒಂದು ಪ್ರಸಾದ ವ್ಯವಸ್ಥೆ ಎಲ್ಲನೂ ಮಾಡಿಕೊಡ್ತಾರೆ ನಮಗೆ.
ಹ್ಞೂ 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 ಹ್ಞೂ
ಎಲ್ಲರ ಬಹಳ ಸೇವೆ ಬಹಳ ವಿಜೃಂಭಣೆಯಿಂದ ನಡೆಯುತ್ತೆ, ಭಕ್ತಿಯಿಂದ ನಡೆಯುತ್ತೆ.
ಹ್ಞೂ ವಿಜೃಂಭಣೆಯಿಂದ ಭಕ್ತಿಯಿಂದ ನಡೆಯುತ್ತೆ ಅಲ್ವಾ? ಇದು ವಿಶೇಷವಾಗಿ ದೊಡ್ಡ ಹಬ್ಬ ನಿಮಗೆ, ಇದು ದೊಡ್ಡ ಹಬ್ಬ.
ಇದು ನಮಗೆ ದೊಡ್ಡ ಹಬ್ಬ, ನಾಡಿಗೂ ದೊಡ್ಡ ಹಬ್ಬ, ಹಾಗೆ ಎಸ್ ಎಸ್ ಕೆ ಸಮಾಜಕ್ಕೂ ದೊಡ್ಡ ಹಬ್ಬ.
ಹಾ, ದೊಡ್ಡ ಹಬ್ಬ ಸರ್
ಪರಶುರಾಮ್ ಎಂ ದಲ್ಬಂಜನ್ ಅಂತೇಳಿ.
ದಲ್ಬಂಜನ ಅಂತೇಳಿ ಸರ್. ಈಗ ಅದು ಒಂದು
ಮಂಚ ನಾಡ ಸಮಸ್ತ ಜನರಿಗೆ ದಸರಾದ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು. ಈಗ ಒಂದು ವಿಷಯ ಹೇಳ್ತಾ ಇದ್ರಿ ನೀವು, ಈಗ ಕಾರ್ತಿಕಾರ್ಜುನೇಯ ಅಂತ ಹೇಳಿದ್ರೆ ಬಹಳ ಜನಕ್ಕೆ ಗೊತ್ತಿಲ್ಲ. ಅವಾಗೆಲ್ಲ ಮೊದಲು ನಾವು ಕೇಳ್ತಾ ಇದ್ವಿ, ಈಗ ಪುರಾಣಗಳು ಕೇಳ್ತಾ ಇದ್ವಿ, ಅವನ್ನೆಲ್ಲ ಮಾಡ್ತಾ ಇದ್ವಿ, ಗೊತ್ತಿತ್ತು.
ಹೌದು ಹೌದು
ಈಗ ಬಹಳ ಜನ ಯೂಟ್ಯೂಬ್ ನೋಡ್ಕೊಂತಾರೆ ಅಲ್ವಾ?
ಹೌದು. ಕಾರ್ತಿಕ
ಅದು ಪುರಾಣಗಳು ಯಾರು ಇದು ಮಾಡಲ್ಲ ಜಾಸ್ತಿ. ಏನ್ ಸರ್ ವಿಶೇಷ ಅಂತ ಹೇಳಿದ್ರೆ ಕಾರ್ತಿಕಾರ್ಜುನ ಅಂತ ಹೇಳಿದ್ರೆ?
ಮಾಹಿಷ್ಮತಿ ಸಾಮ್ರಾಜ್ಯ ಇದೆಯಲ್ಲ ಸರ್, ಮಾಹಿಷ್ಮತಿ ಸಾಮ್ರಾಜ್ಯದ ರಾಜರು ಅವ್ರಿ.
ಹ್ಮ್, ಹೌದು.
ರಾಜು ಎಂ ಎಚ್ ಮಧ್ಯಪ್ರದೇಶದ
ಹಾ, ಈ ಸಹಸ್ರಾರ್ಜುನ ಕಾರ್ತಿಕೇಯ ಇವರು ಮಹಾರಾಜರಿದ್ರಲ್ಲ, ಅವರು ಈ ಸಮಾಜದ ಶ್ರೇಷ್ಠ ಶ್ರೀ ಕ್ಷತ್ರಿಯ ಗುರುಗಳು ಅಲ್ವಾ?
ಕಾರ್ತಿಕ ನಮ್ಮ ಎಸ್ ಎಸ್ ಕೆ ಸಮಾಜದ ಗುರುಗಳು, ಕ್ಷತ್ರಿಯ ಗುರುಗಳು, ಮಹಾರಾಜರು
ಅವ್ರ ಬಗ್ಗೆ ಹೇಳಿದ್ರಲ್ಲ, ಅದನ್ನ ಹೇಳಿ ಸ್ವಲ್ಪ ಆ ಕತೆ ಹೇಳಿ.
ಹೌದರ. ಈಗ ಸಾ ಕಾರ್ತಿಕ ವೀರಾರ್ಜುನ ಏನೋ ನಮ್ಮ ಮಹಾರಾಜರು ಅವರು ಅವರು ಸಹಸ್ರ ಭಾವ ಅವರು.
ಹ್ಮ್ ಹ್ಮ್
ಒಂದು ದಿವಸದಲ್ಲಿ ಸಹಸ್ರ ಭಾವ ಅವರು ರಾವಣಗೆ ಅವರಿಗೂ ಒಂದು ಇದ ಕ್ಲಾಸ್ ಆಗುತ್ತೆ.
ಕ್ಲಾಶ್ ಆಗುತ್ತೆ. ಹ್ಮ್
ಅದರಲ್ಲಿ ರಾವಣ ಅವರು ಅವ್ರನ್ನ ಆ, ಇದು ಮಾಡಿ ಆ, ಸಮ್ಮರ ಅಲ್ಲ, ಹಿಡಿದು ಹಿಡಿದಾಕಿ ಹಿಡಿದಾಕಿ ಅವರು ಯಾರು ಏನು ಅಂತ ರಾವಣನ ಬಗ್ಗೆ ವಿಚಾರ ಮಾಡಿದ ಮೇಲೆ ಅವ್ರನ್ನ ರಾಜ ಒಬ್ಬ ಆತ, ಬ್ರಾಹ್ಮಣ ರಾಜ ಅಂತ ಹೇಳಿ ಅವ್ರನ್ನ ಬಿಡುಗಡೆ ಮಾಡಿ ಅವ್ರನ್ನ ಮತ್ತೆ ತಿರುಗಿ ಅವ್ರ ರಾಜ್ಯಕ್ಕೆ ಆ, ಕಳಿಸ್ತಾರೆ ಅವರು.
ಹ್ಮ್ ಹಿಡ್ದಾಕ. ಹ್ಮ್ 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 ಅಂದ್ರೆ ಕ್ಷತ್ರಿಯರಿಗೆ ಸಹಸ್ರಾರ್ಜುನ ಅಂತ ಹೇಳಿದ್ರೆ ಒಬ್ಬ ದೊಡ್ಡ ಗುರುಗಳು ಅಲ್ವಾ?
ಗುರುಗಳು ಅವರು.
ದೀಪಾವಳಿ ದೀಪಾವಳಿ ಪಾಡ್ಯ ಆದ ಏಳು ದಿವಸಕ್ಕೆ ನಾವು ಆ ಜಯಂತಿ ಕೂಡ ಮಾಡ್ತೇವೆ.
ಜಯಂತಿ ಮಾಡ್ತೀವಿ.
ಯಾವತ್ತು ಮಾಡ್ತೀರಿ ಸರ್?
ದೀಪಾವಳಿ ಆದ ಪಾಡ್ಯ ಆದ ಏಳು ದಿವಸಕ್ಕೆ
ಈ ವರ್ಷ ಇಪ್ಪತ್ತೇಳನೇ ತಾರೀಕಿಗೆ, ಅಕ್ಟೋಬರ್ ಇಪ್ಪತ್ತೇಳನೇ ತಾರೀಕಿಗೆ
ಈ ವರ್ಷ ಇಪ್ಪತ್ತೇಳನೇ ತಾರೀಕು ಅವ್ರ ಜಯಂತಿ ಮಾಡ್ತೀರ.
ಪ್ರತಿ ವರ್ಷ ಅವ್ರ ಜಯಂತಿ ಬಹಳ ವಿಜೃಂಭಣೆಯಿಂದ ಮಾಡ್ತೀವಿ.
ಅದೇ ಹೇಳ್ತಾ ಇದ್ರಲ್ಲ ನೀವು, ಈಗ ಜಮದಗ್ನಿ ಜಮದಗ್ನಿ ಮಹರ್ಷಿ ಇದ್ದಾರಲ್ಲ, ಅವರ ಆಶ್ರಮಕ್ಕೆ ಹೋಗ್ತಾರೆ ಅವರು.
ಋಷಿಗಳು. ಹೌದು.
ಅಲ್ಲೇನ್ ಮಾಡ್ತಾರೆ? ಅಲ್ಲಿ ಕಾಮಧೇನುವನ್ನು ಬೇಡ್ತಾರೆ ಅಂತ ಕೇಳಿ.
ಅಲ್ಲಿ ಕಾಮಧೇನನ್ನು ಬೇಡ್ತಾರೆ. ಯಾಕಂದ್ರೆ ಅವರು ಅಲ್ಲಿ ಸ- ಸ- ಅವರು ಇದಕ್ಕೆ ಒಯ್ದು ಹೋದಲ್ಲಿ ಊಟ ಉಪಚಾರ ಮಾಡಬೇಕು ಅಂದ ಅಲ್ಲಿ ಎಷ್ಟೋ ಮಂದಿ ಬರಲಿ, ಊಟ ಉಪಚಾರ ಮಾಡ್ತೀವಿ ನಾವು, ಬರಲಿ ಎಷ್ಟು ಜನ ಇದ್ದಾರೆ ಹೇಳ್ತಾರೆ.
ಹ್ಮ್ ಹ್ಮ್ ಜಮದಗ್ನಿ ಅವರು ಹೇಳ್ತಾರೆ. ಹ್ಮ್
ಆದ್ರೆ ಎಲ್ಲ ಅವ್ರಿಗೆ ಊಟ ಸಫಿಷಿಯಂಟ್ ಆಗುತ್ತೆ, ಎಲ್ಲ ಆಗುತ್ತೆ. ಅದು ಈ ತರ ಎಲ್ಲಿ ಹೆಂಗ್ ಮಾಡಿದ್ರು, ಹೆಂಗಿಲ್ಲ, ನೀವು ಎಷ್ಟು ಜನಕ್ಕೆ ನೀವು ಅಡಿಗೆ ಯಾರು ಮಾಡಿದ್ರಿ, ಆ ತರ ಅದು ಅಂದ್ಕೊಳ್ಳಿ ಅವರೆಲ್ಲ ನಮ್ಮ ಕಾಮಧೇನು ನಮ್ಮ ಈ
ಇಷ್ಟು ಜನಕ್ಕೆ ನೀವು ಹೆಂಗ್ ಮಾಡಿದ್ರಿ?
ಕಲ್ಪವೃಕ್ಷ. ಹಾಂ,
ಕಲ್ಪವೃಕ್ಷ ಇದೆ, ಅದರಿಂದ ನಾವು ಏನ್ ಬೇಡ್ಕಂದ್ರೂ ಅದು ನಮ್ಮ ಕಲ್ಪವೃಕ್ಷ ಮಾಡಿಕೊಡುತ್ತೆ ಅಂತ ಹೇಳಿ ಜಮದ ಋಷಿ ಮುನಿಗಳು ಹೇಳ್ತಾರೆ.
ಹ್ಮ್ ಹ್ಮ್
ಅದನ್ನ ಯಾವುದು ನಮಗೆ ಇದು ಕೊಟ್ಬಿಡಿ ಅಂತ ಹೇಳಿ ಕೇಳ್ತಾರೆ.
ಕಾಮಧೇನನ್ನು ಕೇಳ್ತಾರೆ ಇವ್ರು. ಹ್ಮ್
ಕೇಳಿದಾಗ ಅವ್ರು ಕೊಡ್ ಕೊಡೋದಿಲ್ಲ.
ಹ್ಮ್ ಯುದ್ಧದಲ್ಲಿ ಸೋಲಿಸ್ತಾರೆ ಅಲ್ವಾ?
ಅವಾಗ ಅವ್ರವ್ರಿಗೂ ಸ್ವಲ್ಪ
ಸೋಲಿಸಿ ಅದು ಕಾಮಧೇನುವನ್ನ ತಗೊಂಡು ಹೋಗಕ
ಪರಶುರಾಮ
ಇದು ಮಾಡ್ತಾರೆ.
ಇದ್ ಮಾಡ್ತಾರೆ.
ತಂದು ಅದನ್ನ ಮತ್ತೆ ಪರಶುರಾಮ ಅವರೆಲ್ಲ ಅವ್ರನ್ನ ಸಮ್ ಇದು ಮಾಡ್ಬೇಕು ಅಂತ ಹೇಳಿ ಅವರು ಪರಶುರಾಮ ಅವರು ಒಂದು ಇದನ್ನ ತಪಾಸ್ ಮಾಡಿ ಅವ್ರನ್ನ ಆತನ್ನ
ಹ್ಮ್ ಕ್ಷತ್ರಿಯರೆಲ್ಲರನ್ನು ನಾನು ಸಂಹಾರ ಮಾಡ್ತೀನಿ ಅಂತೇಳಿ ಅವಾಗ ಅವ್ರು ಪರಶುರಾಮರ ದೀಕ್ಷೆ ತಗೊಂಡ್ ಮಾಡ್ತಾರೆ ಅಲ್ವಾ?
ಹ್ಮ್ ಭಕ್ತರವರು.
ಹಾ, ಭಕ್ತರು.
ಸಹಸ್ರಾರ್ಜುನ್ ಏನಿದಾರಲ್ಲ,
ಹಾ,
ದತ್ತಾತ್ರೇಯ
ದತ್ತಾತ್ರೇಯರು ಭಕ್ತರು. ನಮ್ಮ ಮೇನ್
ಯಾರು ಭಕ್ತರು?
ಶಾಸನ ಸಹಸ್ರಾರ್ಜುನ
ಸಹಸ್ರ
ಪರಶುರಾಮನ ಅಪ್ಪಟ ಭಕ್ತರ?
ಇಲ್ಲ,
ಇಲ್ಲ,
ದತ್ತಾತ್ರೇಯ
ದತ್ತಾತ್ರೇಯ.
ಸಹಸ್ರಾರ್ಜುನ ಅಪ್ಪಟ ಭಕ್ತರು ದತ್ತಾತ್ರೇಯ ಸರ್.
ದತ್ತಾತ್ರೇಯ ಅವರು. ಹಾ,
ಅವರಿಗೆ ಸಹಸ್ರ ಭಾವಗಳು ಅಂತೇಳಿ ಹೆಸರಿದೆ.
ಅದೇ ಸಮುದ್ರ ಸಮುದ್ರವನ್ನೇ ನಿಲ್ಲಿಸ್ತಾ ಇದ್ರು ಅಂತದ್ದು.
ಎದಕ್ಕಿದೆ ಅಂದ್ರೆ ನಿಲ್ಲಿಸ್ತಾರೆ.
ಹಾ,
ಸಮುದ್ರ ಅಂದ್ರೆ ಹಳ್ಳ, ಇದು ಏನು ನದಿ, ನದಿಯನ್ನೇ ನಿಂದಿರ್ತಾರೆ.
ನದಿಯನ್ನ ನದಿಯನ್ನ ನಿಂದ್ರಿಸ್ಬಿಡ್ತಾ ಇದ್ರು. ಅటు ಸಹಸ್ರ ಬಾಹು ವೀರಾದಿ ವೀರರವರು.
ಆ ಸಹಸ್ರ ಕೈ ವೀರರ ವೀರ.
ಹ್ಮ್ ಹ್ಮ್ ಸೊ ಅವರು ನಿಮ್ಮ ಶ್ರೇಷ್ಠ ಗುರುಗಳು ಅಲ್ಲ?
ಹೌದು,
ಅವ್ರ ಗುರುಗಳು ದತ್ತಾತ್ರೇಯ ಗುರುಗಳು ಅಲ್ವಾ?
ಹಾ, ದತ್ತಾತ್ರೇಯ ಗುರು.
ಕಾರ್ತಿಕ ವೀರ ರಾಜರಾಜೇಶ್ವರಿ ಸಹಸ್ರಾರ್ಜುನ ಮಹಾರಾಜರು ಅಂತಾರೆ ಸರ್, ಪೂರ್ತಿ ಹೆಸರು ಕಾರ್ತಿಕ.
ಎಸ್ ಎಸ್ ಏ ನಾನು ಯಾಕೆ ಕೇಳಿದೆ ಅಂದ್ರೆ ಸರ್, ಬಹಳ ಜನಕ್ಕೆ ಗೊತ್ತಿಲ್ಲ ಇದು, ಹಂಗಾಗಿ ಕೇಳಿದೆ.
ಹೌದ್ರಿ.
ಹಾ ಸ್ವಾಮಿಯರೇ, ಈಗ ನೀವು ದಸರಾ ಅಂದ ತಕ್ಷಣ ನಾಡ ಹಬ್ಬ ಇದು, ನಿಮಗೆ ಶ್ರೇಷ್ಠವಾದ ಹಬ್ಬ ಅಲ್ವಾ?
ಹಾಂ ಹಾಂ.
ಏನ್ ಮಾಡ್ತೀರಾ ನೀವೀಗ?
ದಸರಾ ಹಬ್ಬದ ಎಲ್ಲರಿಗೂ, ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹ್ಮ್ ಹಾ ಎಸ್.
ಈಗ ನಾವು ಏನು ಮಾಡ್ತೀವಪ್ಪ ಅಂತಂದ್ರೆ, ದಸರಾ ಹಬ್ಬದಲ್ಲಿ ನದಿ ತೀರಕ್ಕೆ ಹೋಗ್ತೇವೆ ರೀ.
ಹ್ಮ್ ಹ್ಮ್
ನದಿ ತೀರಕ್ಕೆ ಹೋಗಿ ಘಟಸ್ಥಾಪನೆ ದಿವಸ ನದಿ ತೀರಕ್ಕೆ ಹೋಗಿ ಅವತ್ತಲ್ಲಿ ನಾವು ಸ್ನಾನ ನಂತರ ಸಂಧ್ಯಾ ವಂದನೆಯನ್ನು ಮಾಡ್ತೀವಿ.
ಹ್ಮ್ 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 ಹ್ಮ್
ಸಂಧ್ಯಾ ವಂದನೆಯನ್ನು ಮಾಡಿ ಅಲ್ಲಿ ಒಂದು ಪೂಜೆಯನ್ನು ಮಾಡಿ ಯಜ್ಞೋಪವೀತ ಚೇಂಜ್ ಮಾಡ್ತೀವಿ ಎಲ್ಲರೂ.
ಹ್ಮ್
ಯಜ್ಞೋಪವೀತ ಎಲ್ಲರೂ ಚೇಂಜ್ ಮಾಡಿ ಆಮೇಲೆ ಅಲ್ಲೇ ಪವಿತ್ರವಾಗಿರ್ತಕ್ಕಂಥ ಗಂಗಾ ಗಂಗಾ ಜಲವನ್ನು ತಂದು ಈ ದೇವಿಗೆ ಸ್ನಾನವನ್ನು ಮಾಡಿಸಿ, ಪಂಚಾಮೃತದ ಅಭಿಷೇಕವನ್ನು ಮಾಡಿಸಿ, ಗಂಧದ ಅಭಿಷೇಕವನ್ನು ಮಾಡಿಸಿ, ಅವತ್ತು ಅಲಂಕಾರವನ್ನು ಮಾಡಿ, ಅವತ್ತು ಅಲಂಕಾರ ಮಾಡಿದ್ದು ನಾವು ಒಂಬತ್ತು ದಿವಸದವರೆಗೂ ಮತ್ತೆ ಹೊಳ್ಳಿ ಅಲಂಕಾರ ಮಾಡಲ್ಲ.
ಹ್ಮ್ ಜಲ ಅಂತ. ಹ್ಮ್ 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 ಹ್ಮ್
ಯಾಕಂದ್ರೆ ಅವತ್ತು ಅಲಂಕಾರ ಮಾಡಿದ್ದು ಅದು ಒಂಬತ್ತು ಅವತಾರಗಳನ್ನು ದೇವಿಗೆ ಬರಲಿ ಅನ್ನುವಂತಕ್ಕಂಥ ಒಂದು ಕಾರಣದಿಂದಾಗಿ ಈ ರೀತಿ ಅಲಂಕಾರವನ್ನು ಮಾಡಿ ಆ ದೇವಿಗೆ ಆರಾಧನೆಯನ್ನು ಮಾಡಿ ಒಂಬತ್ತು ದಿನಗಳ ಕಾಲ ನಾವು ಮಹಾಮಂಗಳಾರತಿ, ಕಾಕಡಾರತಿ, ಆಮೇಲೆ ಬೆಳಗ್ಗೆ ಐದೂವರೆಯಿಂದ ಏಳು ಗಂಟೆವರೆಗೂ ನಾವು ಭಜನೆಯನ್ನು ಮಾಡ್ತೀವಿ.
ಹ್ಮ್ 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 ಹ್ಮ್
ಭಜನೆಯನ್ನು ಮಾಡಿ ಆಮೇಲೆ ಮಹಾಮಂಗಳಾರತಿಯನ್ನು ಮಾಡ್ತೀವಿ.
ಮಾಡ್ತೀರಿ. ಹಾಂ, ಈಗ ಒಂದು ತಿಂಗಳವರೆಗೂ ಸರ್ ಇದು ಇದು
ಆಮೇಲೆ
ಒಂಬತ್ತು ದಿನ ಒಂಬತ್ತು ದಿನ.
ಒಂಬತ್ತು ದಿವಸ ಪುರಾಣ ಮಾಡ್ತಾರೆ ಅಲ್ವಾ ಸರ್?
ಎಂಟು ಗಂಟೆಯಿಂದ
ಅವ್ರ ಹೆಸರೇನು ಹೇಳಿ?
ನಾರಾಯಣ್ ಬಾಲಕೃಷ್ಣ ಸಹ ದಲ್ಬಂಜನ್.
ದಲ್ಬಂಜನ್ ಅವರು ಮುಖ್ಯ ಗುರುಗಳು ಅಂತ ಕೇಳಿದ್ ನಾನು, ರಿಟೈರ್ಡ್ ಅಂತೇಳಿ ಅಲ್ವಾ?
ಹೌದು, ನಮ್ಮ ವಿದ್ಯಾ ಕೇಂದ್ರದಲ್ಲಿ
ರಾಷ್ಟ್ರೋತ್ಥಾನ ವಿದ್ಯಾ ಕೇಂದ್ರದಲ್ಲಿ ಅವರು ಬೆಂಗಳೂರಲ್ಲಿ
ಎಲ್ಲಿ? ಬೆಂಗಳೂರಲ್ಲಿ. ಅವರು ಒಂಬತ್ತು ದಿವಸ ಇಲ್ಲಿ ಪುರಾಣ ಪ್ರವಚನ ಮಾಡ್ತಾರೆ ಅಲ್ವಾ?
ಆ ಪುರಾಣ ಓದ್ತಾರೆ ಅವರು.
ಆಮೇಲೆ ಘಟಸ್ಥಾಪನೆ ಅದ್ರ ಬಗ್ಗೆ ಹೇಳಿದ್ರಿ ನೀವು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ. ಘಟಸ್ಥಾಪನೆ ಹೇಗೆ ಮಾಡ್ತಾರೆ, ಏನದು, ಏನ ಘಟಸ್ಥಾಪನೆ ಅಂದ್ರೆ ಏನು ಹೇಳ್ರಿ?
ಘಟಸ್ಥಾಪನಾ ಅಂತಂದರೆ ಏನು ನೋಡ್ರಿ, ನಾವು ಹುತ್ತಿನ ಮಣ್ಣನ್ನು ತರ್ತೀವಿ ರೀ, ಹುತ್ತಿನ ಮಣ್ಣನ್ನು ತರ್ತೀವಿ.
ಎಸ್. ಹಾಂ
ಅಂದ್ರೆ ಅದು ಏನಪ್ಪಾ ಅಂತಂದ್ರೆ ಸಕ್ಕರೆ ಅಂತ ನಾವು ಕರಿತೀವಿ ಅದಕ್ಕೆ.
ಹಾಂ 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 ಹಾಂ
ಮಣ್ಣು ಸಕ್ಕರೆ ಸಕ್ಕರೆ
ಮಣ್ಣು ಮಣ್ಣಲ್ಲ, ಸಕ್ಕರೆ ಅಂತ ಹೇಳಿ ಕರಿತೀವಿ.
ಸಕ್ಕರೆ ಅಂತೀರಾ? ಹಾಂ ಹ್ಞೂ
ಅಂದ್ರೆ ಅದು ಹಿಂದಕ್ಕೆ ಹಿರಿಯರು ಏನಪ್ಪಾ ಅಂತಂದ್ರೆ, ಮೀರು ಮಾರಿಯವನ ಮನೆಯ ವೈರಿಯ ಹೆಗಲೇರುವ ಮಿತ್ರನ ಪಿತನ ಐಶ್ವರ್ಯ ನಿನಗಾಗಲಿ ಹೋಗು ಅನ್ನುವಂತಕ್ಕಂಥದ್ದು ಒಂದು ಇದು ಹೇಳ್ತಿದ್ರು.
ಹಾಂ ಹ್ಞೂ
ಅಂದ್ರೆ ಮೀರು ಮಾರಿಯವ ಅಂತಂದ್ರೆ ಗೊರ್ಲಿ,
ಹ್ಞೂ
ಮೀರು ಮಾರಿ ಅಂತಂದ್ರೆ ಆ ಕಡೆ ಈ ಕಡೆ ಮಕ ಇರ್ತೈತ್ರಿ ಅದಕ್ಕೆ.
ಹ್ಞೂ ಹ್ಞೂ
ಆ ಗೊರ್ಲಿ ಕಟ್ತಕ್ಕಂಥ ಮನೇನೆ ಆ ಹಾವಿನ ಹೊತ್ತು, ಹಾವಿನ ಹೊತ್ತು ಮನೆ.
ಎಸ್. ಹ್ಞೂ
ಆ ಗೊರ್ಲಿ ಕಟ್ತಕ್ಕಂಥ ಮನೇನೆ ಹಾವಿನ ಹೊತ್ತು, ಅದರಲ್ಲಿ ವಾಸ ಮಾಡ್ತಕ್ಕಂಥ ಪ್ರಾಣಿಯೇ ಹಾವು.
ಹ್ಞೂ ಹ್ಞೂ ಹ್ಞೂ
ಮೀರು ಮಾರಿಯವನ ಮನೆಯ ವೈರಿಯ ಹೆಗಲೇರುವ ಮಿತ್ರನ ಅಂದ್ರೆ ಆ ಮನೆಯ ವೈರಿ ಅಂತಂದ್ರೆ ಹಾವು, ಹಾವಿನ ವೈರಿ ಗರುಡ, ಗರುಡನ ಹೆಗಲೇರ್ದವ ವಿಷ್ಣು, ವಿಷ್ಣು ಗರುಡನ ಹೆಗಲೇರ್ದವ ವಿಷ್ಣು.
ಹ್ಞೂ ಹ್ಞೂ ಗರುಡ, ಎಸ್. ವಿಷ್ಣು, ಎಸ್. ಹಾಂ ಹಾಂ ಹಾಂ
ಆ ವಿಷ್ಣುವಿನ ಪಿತ, ವಿಷ್ಣುವಿನ ಪಿತನ ಐಶ್ವರ್ಯ ನಿನಗಾಗಲಿ ಅಂತ ಹೇಳಿ ಅದಕ್ಕೊಂದು ಆಶೀರ್ವಾದವನ್ನು ಮಾಡ್ತಾರೆ.
ಹಾಂ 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 ಎಸ್ ಎಸ್.
ಅದಕ್ಕೆ ನಾವು ಅದೇ ಮಣ್ಣನ್ನು ತಂದು ನಾವು ಸಕ್ಕರೆ ಅಂತೇಳಿ ಭಾವಿಸಿ ಅದಕ್ಕೆ ನಾವು ಗೋಧಿ, ಗೋಧಿ ಅಂತಂದ್ರೆ ಅದು ಒಂದು
ಹಾಂ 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 ಹಾಂ
ನಾವು
ಗೋಧಿ, ಗೋಧಿ ನವಧಾನ್ಯ.
ಹ್ಞೂ ಹ್ಞೂ
ಗೋಧಿ ಅಂತಂದ್ರೆ ನಾವು ಏನು ಮಾಡ್ತೀವಿ, ಗೋ ಅಂತಂದ್ರೆ ಗಂಗಾ ಗೋಮತಿ ಗೋಪತಿರ್ ಗಣಪತಿ ಗೋವಿಂದ ಗೋವರ್ಧನು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಆ ಗೋಧಿಯಲ್ಲಿ ಗೋಮಾತೆಯನ್ನು ನೆಲೆಸಿರ್ತಾಳೆ.
ಎಸ್.
ಅದಕ್ಕಾಗಿ ನಾವು ಏನು ಮಾಡ್ತೀವಿ, ಆ ಗೋಧಿಯನ್ನು ಹಾಕಿ ಅದಕ್ಕೆ ನಾವು ನಾವು ಒಂಬತ್ತು ದಿನಗಳ ಆ ವ್ರತವನ್ನು ಮಾಡಿದಾಗ ಆ ಪ್ರತಿಫಲವನ್ನು ಕೊಡಬೇಕು ಆ ತಾಯಿ ಅಂತ ಹೇಳಿ ಆ ದೇವರಲ್ಲಿ ಬೇಡ್ಕೊಂಡು ನಾವು ಅದೊಂದು ಘಟಸ್ಥಾಪನೆಯನ್ನು ಮಾಡ್ತೀವಿ.
ಹ್ಞೂ ಹ್ಞೂ ಪೂಜೆ ಮಾಡ್ತಾರೆ. ಹ್ಞೂ ಪೂಜೆ, ಅದಕ್ಕೆ ಘಟಸ್ಥಾಪನೆ ಅಂತಾರೆ. Thank you sir, thank you.
ಘಟಸ್ಥಾಪನೆ ಅಂತ ಹೇಳ್ತಾರೆ.
ಇಡೀ
ಈ ಗುಡಿ ನಾವು ಕಟ್ಟಿ ಹದಿನಾರು ವರ್ಷ, ಅದು ಹದಿನಾರು ವರ್ಷದ ವಿಜೃಂಭಣೆ ಮಾಡ್ತಾ ಇದ್ವಿ. ವರ್ಷಕ್ಕೆ ವರ್ಷಕ್ಕೆ ಇದನ್ನ ಜಾಸ್ತಿನೇ ಚೆನ್ನಾ ಹಬ್ಬ ಚೆನ್ನಾಗ್ತಾ ಇದೆ.
ಹ್ಞೂ ಆಗ್ತಾ ಇದೆ. ವಿಜಯದಶಮಿ ದಿವಸ ಎಲ್ಲಾ ತಾಲೂಕಿನ ಎಲ್ಲಾ ಸಮಾಜ ಬಾಂಧವರು ಸೇರ್ತಾರೆ.
ಸರ್ ಬರ್ತದೆ ಸರ್. ಕೊ- ಕೊಟ್ಟೂರು, ಕೂಡ್ಲಿಗಿ, ಹರಪನಹಳ್ಳಿ, ಹಡಗಲಿ, ಆ, ಮರನಹಳ್ಳಿ, ಆ, ಕಾಣ ಕಾನವಸಳ್ಳಿ, ಆ, ತಂಬ್ರಳ್ಳಿ, ಎಲ್ಲ ಎಲ್ಲರೂ ಎಲ್ಲ ಕಡೆಯಿಂದ ಬಂದು ಒಂದು ಜನಾಂಗ ಅಲ್ಲಿ ಎಲ್ಲ ಇದ್ದಾರೆ.
ಹ್ಮ್ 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 ಓ, ಅಲ್ಲಿಂದೆಲ್ಲ ಬರ್ತಾರಾ? ಹ್ಮ್ ಹ್ಮ್ ಹ್ಮ್
ಈ ಅದು ಎಲ್ಲ ಜನಾಂಗ ಹಗರಿಬೊಮ್ಮನಹಳ್ಳಿ ಒಂದು ಆ, ಇದು ಕಮಿಟಿ ಇರೋದು ಇಲ್ಲಿ.
ಇಲ್ಲಿ ನಮ್ಮ ಹಳೆಯವರೆಲ್ಲ ಎಲ್ಲ ಸಮಾಜದವರು ಬರ್ತಾರೆ ಸರ್.
ಹಾ ಹಾ ಎಲ್ಲ ಸಮಾಜದವ್ರು ಸೇರ್ತಾರೆ.
ಮತ್ತೆ
ಸೇರ್ಬಿಟ್ಟು ವಿಜೃಂಭಣೆಯಿಂದ ಅವತ್ತಿನ ದಿವಸ ಎಲ್ಲರೂ ಸೇರಿ ಆಚರಣೆ ಮಾಡ್ತಾರೆ.
ಆದ್ರೆ ಎಲ್ಲರೂ ಓಣಿಯವರು, ಎಲ್ಲರೂ ನಮ್ಮ ಸ್ನೇಹಿತರು ಎಲ್ಲರೂ ಇದಕ್ಕೆ ಬಂದು ನಮ್ಮನ್ನ ಸಹಕಾರ ಕೊಟ್ಟು ಎಲ್ಲರೂ ಜೊತೆ ಸೇರಿ ಈ ಹಬ್ಬ ನಡೆಸ್ಕೊಡ್ತಾರೆ.
ಎಸ್ ಹ್ಮ್ ಹ್ಮ್.
ಅವರೆಲ್ಲರಿಗೂ ಧನ್ಯವಾದಗಳು.